ಅಂತ ಸಂದರ್ಭದೊಳಗ ಮಹಾಪೂರ ಆಗಿತ್ತು. ಹಿಳ್ಳಿ, ಗುಬ್ಬ್ಯಾಡ, ಅಂದೇವಾಡಿ ಮುಂದಿನ ಹಳ್ಳಿಗಳೆಲ್ಲ ನೀರಾಗ ಮುಣಿ ನಿಂತಿದ್ದು.
ಹೌದು. ಹೌದು ಹೌದ್ರಿ.
ಅವಾಗ ಭಕ್ತರು ಜುಂಡ ಬಂದು ಗಂಗಲಿಂಗ ಮುತ್ಯ ಕೇಳ್ತಾರ, ಭೀಮಾ ನದಿ ದಂಡಿ ಮ್ಯಾಲೆ ಇಂಥ ಗುರು ಇರ್ಲಕ್ಕಾಗಿ ಗುರುವೇ ನಮ್ಗೆ ಇಂಥ ಸಂಕಟ ಯಾಕ ಅಂತ ಕೇಳಿದ್ರು.
ಹೌದು ಹೌದಪ್ಪ ಹೌದು.
ಅವಾಗ ಗಂಗಲಿಂಗ ಮುತ್ಯ ಭಕ್ತರಿಗೆ ಹೇಳ್ತಾರ, ಐದು ಮಂದಿ ಮುತ್ತೈದೆಯರ ಬಂದು ಪಂಚಾರ್ತಿ ತೊಗೊಂಡು ಬರ್ರಿ, ಉಳ್ಕಿದ ಕೆಲಸ ನನ್ನ ಮೇಲೆ ಬಿಡ್ರಿ ಅಂತ ಗಂಗಲಿಂಗ.
ಹೌದು. ಹೌದು ಹೌದ್ರಿಪ್ಪ.
ಗಂಗಲಿಂಗ ಮುತ್ಯಾನ ಮುಂದೆ ಯಾವನು ಹತ್ತಿತ್ಲ, ಯಾಕಂದ್ರೆ ಏನ್ ಆತಾರ ಅದೇ ಆಗಿ ಹೋಗ್ತಿತ್ತು.
ಹೌದು ಹೌದು.
ಐದು ವರ್ಷಕ್ಕೆ ಸಿದ್ಧಡಿಗೆ ಶುರುವಾಗ್ಯದ, ಒಂದು ನೂರ ಐದು ವರ್ಷ ತನಕ ಸಿದ್ಧಡಿ ಮಾಡಿ ಹೋಗ್ಯಾರ ಅವ್ರು ಭೀಮಾ ನದಿ ದಂಡಿ ಮೇಲೆ.
ಹೌದು ಹೌದು ಹೌದು.
ಇನ್ನೊಂದು ಮಾತು ಏನ್ ಹೇಳಿ ಹೋಗ್ಯಾರ ಅಂದ್ರ, ಉದ್ಕಡಿ ಸಾಲುಡಿಗ್ಯಾಗ ಹಚ್ಚಿರಿ ವಾಸೆಲ್ಲ ಹೊಳಸಲ್ಕಂದಾರ.
ಏನು ಹೇಳಿ? ಹೌದು.
ಪುಣ್ಯಾತ್ಮರೇ, ನಿಮ್ಗೆ ವಿನಂತಿ ಮಾಡಿ ಹೇಳ್ತೀನಿ, ನಿಮ್ಮ ಪುಣ್ಯ ಅದ, ಯಾಕೆ ಕೇಳ್ರಿ, ಯಾಕೆ ಗಂಗಲಿಂಗ ಮುತ್ಯ ಹೊಳಿ ದಂಡಿಗೆ ಬಂದ ನಾ ಹೇಳ್ತೀನಿ ವಿಸ್ತಾರವಾಗಿ. ಇವಾಗ ಗಂಗಲಿಂಗ ಮುತ್ಯಂದು ದೇಹ ಅಂತ್ಯಕಾಲ ಬಂತು.
ಹೇಳ್ರಿಪ್ಪ ಹೇಳ್ರಿ. ಹೌದು ಹೌದು.
ಅವಾಗ ಮುತ್ಯ ಲಿಂಗದಾಗ ಸಮಯ ಬಂತು.
ಹಾಂ ಹಾಂ
ಆ ಒಳಗ ನಮ್ಮೂರು ಗೌಡ ಕರೆಸಿ ಹೇಳ್ತಾನ, ಗೌಡ ನನಗ ಬನ್ನಿ ಗಿಡದ ಬಲ್ಲಿ ಮ್ಯಾಲ ಏರಲ್ಲಿ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡ ತೆಳಗ ಹಂಗ ಎರಡು ಜಾಗ ಕೊಡು ನನಗ, ಅಲ್ಲಿ ನನ್ನ ಗುಡು ಅಲ್ಲಿ ಅಲ್ಲಿ ಗುಡಿ ಐತಂದ್ರ ನಾ ಸಾಲುಡಿಗೆ ಎರಡನೇ ಹದ್ರಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ದ.
ಹಾಂ. ಹೌದ್ರಿಪ್ಪ. ಹೌದು ಹೌದ್ರಿ.
ಗಂಗಲಿಂಗ ಮುತ್ಯಂದ ಒಂದು ಮಾತಿತ್ತು, ತುರಂದಾನಮ್ಮ ಕಲ್ಯಾಣಂ. ಏನ್ ಹೇಳ್ತಿದ್ದ ಅವಾಗ ಹೇಳಿಬಿಡ್ತಿದ್ದ ಮುಂದೆ.
ಹೌದು ಹೌದ್ರಿ.
ಹ್ಞೂ ಅಂದ ಗೌಡ ಬಾಗಲಾಗ ಹೆಜ್ಜೆ ಇಡ್ತಿದ್ದ, ಇವ ಏನು ಕೊಡಲ್ಲ ನನ್ನ ಗುಡಿಯಲ್ಲಿ ಆಗಲ್ಲ.
ಹೌದು ಹೌದ್ರಿ.
ಊದ್ಕಡ್ಡಿ ಸಾಲುಡಿಗ್ಯಾಗ ಹಚ್ಚಿರಿ ವಾಸೆಲ್ಲ ಹೊಳಸಾಲ್ಕಂದ್ರು ಗುರು.
ಹೌದು ಹೌದು.
ಅವಾಗ ಗಂಗಲಿಂಗ ಮುತ್ತೆ ಅಲ್ಲಿ ಜಾಗ ಗುಡಿ ಜಾಗ ಕುಳ್ಳಾರ ಬಟ್ಟಾಗ ನಿಮ್ಮ ಊರುಗಳಿಗೆ ಬಂದ ನನ್ನ ಗಂಗಲಿಂಗ ಇಡೀ ಭೀಮಾ ತೀರೆ ಪಾವನ ಮಾಡಿ ಹೋಗ್ಯಾನ.
ಹೌದು ಹೌದು. ಹೌದು ಹೌದ್ರಿಪ್ಪ ಹೌದು.
ಹಂಗ ಗಂಗಲಿಂಗ ಮುತ್ಯಾಗ ಗುಬ್ಬ್ಯಾಡದ ಗ್ರಾಮಸ್ಥರು ಐದು ಪಂಚಾಯತಿ ಮಾಡ್ಕೊಂಡು ತಂದು ಕೊಟ್ರು.
ಹೌದು.
ಗಂಗಲಿಂಗ ಮುತ್ಯ ಬರೇ ಭೀಮಾ ನದಿಗೆ ಹೋಗಿ ಐದು ಸಲ ಬೆಳಗದ, ಬರೇ ಒಂದು ತಾಸಿನಾಗ ಹೊಳಿ ಇಳಿದು ಹೋಗಿ ಹಂಗೆ ಹಂಗೆ ಹಾಕಿ ಕೂತು.
ಹೌದು. ಹೌದು ಹೌದು.
ಅದೇ ರೀತಿ ಭೀಮಾ ನದಿ ದಂಡಿ ಮೇಲೆ ದೇಸಾಯಿ ಮಂತಂದವ್ರು ಆಳ್ಕೆ ಇತ್ತಿಲ್ಲಿ.
ಹೌದು ಹೌದು.
ಯಾಕ್ರಪ್ಪ ಇತಿಹಾಸದೊಳಗೂ ಕೇಳಿದೆವು, ಮೊದಲು ಇತ್ತು.
ಹೌದ್ರಿ.
ಹಂಗ ಗಂಗಲಿಂಗ ಮುತ್ಯ ಅವ್ರದ್ದು ವಿಚಾರ ತಿಳ್ಕೊಳ್ಳೋ ಸಲುವಾಗಿ ನಾವನ್ನ ಕೂತಿದ್ರು. ಗಂಗಲಿಂಗ ಮುತ್ಯ ಅಂದ, ನಾವು ನಿನ್ನ ನಾವನಾಗ ಬರ್ತೀನಿ ಅಂತ ಹೇಳ್ದ.
ಹೌದ್ರಿ.
ಅವಾಗ ದೇಸಾಯಿ ಮಂತಂದವ್ರು ಅಂದ್ರು, ಇದ್ರಾಗ ಜಾಗ ಇಲ್ಲ ಮುತ್ಯ, ನೀ ಬರಬೇಡ ಅಂತ ಹೇಳಿದ್ರು.
ಏನಪ್ಪ? ಹೌದ್ರಿ.
ಗಂಗಲಿಂಗ ಹಿಂಗ ನಾವು ಹೋಗ್ತಿತ್ತು, ಹಿಂಗ ಕಂಬಳಿ ಹಾಸದ ಕಂಬಳಿ ಮೇಲೆ ಕೂತು ಭೀಮಾ ನದಿ ದಾಟಿಬಿಟ್ಟ.
ಹೌದು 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 ಹೌದ್ರಿಪ್ಪ ಹೌದು.
ಅವಾಗ ಅವನಿಗೆ ಕೇಳಿದ, ಇದ್ರಾಗ ಏನ್ ಇಟ್ಟಿದ್ ಗೌಡ ಅಂತ ಕೇಳ್ದ. ಬೆಳ್ಳಿ ಬಂಗಾರ ಮುತ್ತು ರತ್ನ ಇತ್ತು, ಇದರ ಖಾತಾ ಮುತ್ತಿ ಅಂತ ಹೇಳಿದ್ರು.
ಹೌದು
ಇಚ್ಚಿ ಕಡೆ ಹೋಗಿ ಅಚ್ಚಿ ಕಡೆ ಹೋಗೋದ್ರಾಗೆ ಬೆಳ್ಳಿ ಬಂಗಾರ ಹೋಗಿ ಖಾತಾಗ ಹೋಗಿತ್ತು.
ಹೌದು ಹೌದು. ಅಂತ ಅಂತ ಪವಾಡ ಮುತ್ಯ ಅವ್ರದ್ದು.
ಹಂಗ ಪವಾಡ ಪುರುಷರಿದ್ರು.
ಹೌದು.
ಒಂದು ಖ್ಯಾಲಿ ಹಾಡಿ ಸರಿಜೋಡಿ ಕಲಾವಂತರಿ ಪಾಳಿ ಕೊಡೋಣ.
ಹಾಂ.
ಯಾಕಂದ್ರೆ ನೋಡ್ರಿ, ನಾ ಹದಿನೇಳು ವರ್ಷ ಮಿಲ್ಟ್ರಿ ಮುಗಿಸ್ಕೊಂಡ್ ಬಂದೀನಿ.
ಹೌದು ಹೌದ್ರಿ.
ನಾ ಏನು ಯಾವಾಗಲೂ ಹಾಡ್ದವಲ್ಲ.
ಹೌದು
ಬಸ್ಸಿನೊಳಗೆ ಐದನೇ ಗಾಲಿದ್ದಂಗೆ ಕಾರಿನೊಳಗೆ, ಯಾಕಂದ್ರೆ ಎಲ್ಲಿ ಪಂಚರ್ ಆತ ಹೆಂಗೆ ಸ್ಟೆಪ್ನಿ ಸೇರಿಸ್ತಾರಲ್ಲ ಹಂಗ.
ಹೌದು.
ಏನೋ ಭಗವಂತನ ಸೇವೆ ಮಾಡ್ಲಿಕ್ಕೆ ಅವ್ರಿಗೆ ವಿನಂತಿ ಪೂರ್ವಕ ಕೇಳ್ತೀನಿ, ಕೊಟ್ರಂದ್ರೆ ಸಬದಾಗ ಹಾಡಿ ಹೋಗ್ತೀನಿ.
ಹೌದು ಹೌದು.
ಇದರಲ್ಲಿ ತಪ್ಪು ನುಡಿಗಳಾದ ದೈವ ಕ್ಷಮಿಸ್ರೆ ತಿಳಿಸಿ ಮತ್ತೊಮ್ಮೆ ಕೇಳ್ಕೊತೀನಿ ತಮ್ಮಲ್ಲಿ.
ಹೌದು ಹೌದು.
ಮೊದಲು ನನ್ನ ದೇಶ, ಆಮೇಲೆ ನನ್ನ ರಾಜ್ಯ, ಆಮೇಲೆ ನನ್ನ ಜಿಲ್ಲೆ, ಆಮೇಲೆ ನನ್ನ ತಾಲೂಕು, ಆಮೇಲೆ ನನ್ನ ಊರ.
ಹೌದು. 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 ಹೌದು ಹೌದ್ರಿ.
ಎಲ್ಲರಿಗೂ ಇರ್ತೈತಿದು.
ಹೌದು.
ಯಾಕಪ್ಪ ಅಂದ್ರೆ ನಮ್ಮ ಇಂಡಿ ತಾಲೂಕದ ಬಗ್ಗೆ ಎಲ್ಲಿ ಬೇಕಾದ್ರೆ ಹೋದಲ್ಲಿ ನಮ್ಮ ಇಂಡಿ ತಾಲೂಕದ ಬಗ್ಗೆ ಹಾಡ್ತೀನಿ.
ಹೌದು.
ಎರಡನೇ ಸಲ ಮೂರನೇ ಸಲ ಕೇಳಿದವ್ರು ಬೇಸರ ಆಗ್ಬೇಡ್ರಿ.
ಹೌದು ಹೌದು.
ಯಾಕಂದ್ರೆ ನಮ್ಮ ಇಂಡಿ ತಾಲೂಕದಾಗ ಪಂಚಲಿಂಗಗಳು ಆಗಿ ಹೋದವ.
ಹೌದು.
ಆದ್ರೆ ಭೀಮಾ ನದಿ ದಂಡಿ ಮ್ಯಾಲ ಒಂದು ಕೊಲೆ ಐತಂದ್ರ ಇಂಡಿ ತಾಲೂಕದ ಹಂತಕರತ್ ಹೇಳ್ತಾರ.
ಹೌದು ಹೌದು.
ಆದ್ರೆ ಮುಗುಳ್ಕೋಡ ಎಲ್ಲ ಲಿಂಗ, ಲಚ್ಚಾಣ ಸಿದ್ಧಲಿಂಗ, ಗ್ವಾಸಾರ ಪುಂಡಲಿಂಗ, ಬಂತನಾಳ ಶಂಕರಲಿಂಗ, ಸಾಲುಟಿಗೆ ಗಂಗಲಿಂಗ ಎಂಥ ಪವಾಡ ಮಾಡ್ಯಾರ ಅನ್ನೋದನ್ನ ಹಾಡಿ ತೋರಿಸ್ತೀನಿ ಇವಾಗ.
ಹೌದು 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 ಹಾಡು ಹೇಳ್ರಿಪ್ಪ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಇಂಡಿ ತಾಲೂಕ ಪುಣ್ಯದ ತೀರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ತೀರ.
ಏ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಭೀಮ ದಂಡಿ ಮಿರುಗಿಯ ಊರ, ಎಲ್ಲ ಲಿಂಗರು ಅಲ್ಲಿ ಜನಶಾರ. ಏ ಭೀಮ ದಂಡಿ ಮಿರುಗಿಯ ಊರ, ಎಲ್ಲ ಲಿಂಗರು ಅಲ್ಲಿ ಜನಶಾರ. ಪ್ರಪಂಚ ಬ್ಯಾಡಂದು ಹೇಸಿ ಸಂಸಾರ,
ಪ್ರಪಂಚ ಮಾಡೊಂದು ಹೇಸಿ ಸಂಸಾರ.
ಪ್ರಪಂಚ
ಮುಗುಳ್ಕೋಡ ಅನಶಾನ ಮುಕ್ತಿ ಮಂದಿರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯ
ಪುಣ್ಯದ ಕ್ಷೇತ್ರ.
ಏ ಹಿಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನಚಾರ ಮಹಾತ್ಮರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಪುಣ್ಯ ಭೂಮಿ ಸಣ್ಣ ಗ್ವಾಲ್ಸರ ಪುಂಡಲಿಂಗರು ಪಾವಾಡ ಪುರುಷರ. ಸಣ್ಣ ಭೂಮಿ ಪುಣ್ಯ ಗ್ವಾಲ್ಸರ ಪುಂಡಲಿಂಗರು ಪಾವಾಡ ಪುರುಷರ. ಕಲ್ಯಾಣ ಸುದ್ದಿ ಇಲ್ಲ ಹೇಳರ,
ದಿಲ್ಯಾನ ಸುದ್ದಿಯರು ಇಲ್ಲ ಹೇಳರ.
ಭಕ್ತರ ಒಡನಾಟ ನಡೆದಾಡು ದೇವ್ರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ,
ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಗಂಗಲಿಂಗ್ ಮಾರಾಯರ. ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಗಂಗಲಿಂಗ್ ಮಾರಾಯರ. ದಾರು ಒಯ್ದು ಅವರು ಮಾಡ್ಯಾರ ನೀರ,
ದಾರು ಐದಾರು ಮಾಡ್ಯಾರ ನೀರ.
ಪಾವನ ಮಾಡ್ಯಾರ ಭೀಮಾ ತೀರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ
ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಗಂಗಲಿಂಗ್ ಮಾರಾಯರ. ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಪವಾಡ್ ಪುರುಷ ಗಂಗಲಿಂಗ್ ಮಾರಾಯರ. ದಾರು ಒಯ್ದು ಅವರು ಮಾಡ್ಯಾರ ನೀರ,
ದಾರು ಐದಾರು ಮಾಡ್ಯಾರ ನೀರ.
ಪಾವನ ಮಾಡ್ಯಾರ ಭೀಮಾ ತೀರ. ಸಾಲುಟ್ಟಿಗೂರ ಪುಣ್ಯದ ತೀರ, ಇಲ್ಲಿ ಜನ ಶರ್ಮಾತ್ಮರ.
ಇಂಡಿ ತಾಲೂಕ
ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಇಲ್ಲಿ ಜನ ಶರ್ಮಾತ್ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಬೀರೋಣ
ಏನ್ರಿ ಸರ ಮಾತಾ?
ಗಂಗಲಿಂಗ ಮುತ್ಯ ಒಮ್ಮೆ ಹೊಳಸಾಲಕ್ಕೆ ಬಂದಿದ್ರು.
ಹೌದ್ರಿಪ್ಪ.
ಎಲ್ಲಿ ಹಿಳ್ಳಿ ಗ್ರಾಮಕ್ಕೆ ಬಂದಿದ್ರು ಗಂಗಲಿಂಗ ಮುತ್ಯ.
ಹೌದ್ರಿ.
ಅಂತ ಸಂದರ್ಭದೊಳಗೆ ಊರ ಕುತ್ತಂತ ಕಿಡಿಗಳು ಏನ್ ಮಾತಾಡ್ತಾರ, ಗಂಗಲಿಂಗ ಮುತ್ಯ ವಾರಕ್ಕೊಮ್ಮೆ ಬರ್ತಾನ, ಎಂಟು ದಿನಕ್ಕೊಮ್ಮೆ ಬರ್ತಾನ, ಇಲ್ಲಿ ಭೀಮಾ ನದಿ ಹಾತ್ಬೆಟ್ಟಿ ತೊಗೊಂಡು ಕೈ ಬೆಟ್ಟಿ ತೊಗೊಂಡು ಸಾಲುಟಿಗೆ ಹೋಗ್ತಾನ.
ಹಾ. ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಇದು ಎಲ್ಲಿ ವರದಿ ಕೊಟ್ಟಿದ್ರಪ್ಪ ಅಂದ್ರೆ ಇಂಡಿ ಪೊಲೀಸ್ ಸ್ಟೇಷನ್ದಾಗ ವರದಿ ವರದಿ ಕೊಟ್ಟಿದ್ರು.
ಹೌದ್ ಹೌದ್ರಿ.
ಅಂತ ಹೇಳ ಗಂಗಲಿಂಗ ಮುತ್ಯ ಬರೋದು ಹೇಳೋದು ಸೂಚನಾ ಕೊಟ್ಟಿದ್ರು. ಎಂಟು ದಿನಕ್ಕೊಮ್ಮ ಹತ್ತು ದಿನಕ್ಕೊಮ್ಮೆ ಬರ್ತಾನ್ರಿ.
ಹೌದ್ರಿ.
ಅವಾಗೇನು ಬೀರುವಣ್ಣ ಫೋನ್ ಇದ್ದಿತ್ಲ ಏನು ಇದ್ದಿತ್ತಿಲ್ಲ.
ಏನಿದ್ದಿತ್ತಲ್ರಿಪ್ಪ?
ಒಮ್ಮೆ ಗಂಗಲಿಂಗ ಮುತ್ಯ ಹಿಳ್ಳಿಗೆ ಬಂದ್ರು.
ಹೌದ್.
ಅಲ್ಲಿ ಹೋಗಿ ವರದಿ ಕೊಟ್ಟು ಬಂದು ಪಿ ಎಸ್ ಐಗೆ ಆ ಬಸ್ಸಿನ ಟೈಮ್ ಹೇಳಿದ್ರು ಬೀರುವಣ್ಣ,
ಹೌದು. ಹಾ, ಜರ ಗಪ್ ಕುಂದ್ರಪ್ಪ.
ಬಸ್ಸಿನ ಟೈಮ್ ಹೇಳಿದ್ರು ಬೀರುವಣ್ಣ.
ಹೌದ್ರಿಪ್ಪ.
ಆ ಬಸ್ಸಿನ ಟೈಮ್ ಕೈದು ಬಂದು ಪೊಲೀಸರು ಪಿ ಎಸ್ ಐ ಸುತ್ತ ಹೊಡಿತಿದ್ದ.
ಹೌದು ಹೌದು.
ಆ ಹೊಡೆಯುವಂತ ಸಂದರ್ಭದೊಳಗೆ ಗಂಗಲಿಂಗ ಮುತ್ಯ ಗುಬ್ಬ್ಯಾಡಕ್ಕೆ ಬಂದು ಗುಬ್ಬ್ಯಾಡದಿಂದ ಅಗರ್ ಕೆಡ್ತಾನೆ ಎತ್ತಿನ ಗಾಡಿಗೆ ಬಂದ.
ಹೌದು.
ಎತ್ತಿನ ಗಾಡಿಗೆ ಬಂದು ಅಲ್ಲಿಂದ ಬಸ್ಸಿಗೆ ಹೊಂಟ.
ಹೌದ್ರಿಪ್ಪ.
ಇಂಡಿ ಬಸ್ ಸ್ಟ್ಯಾಂಡ್ ಇಳೂರ್ದಾಗೆ ಐದು ಮಂದಿ ಪೊಲೀಸರು ಪಿ ಎಸ್ ಐ ನಿಂತು ಬಿಟ್ಟಿದ್ದ.
ಹೌದು ಹೌದು ಹೌದಲ್ರಿಪ್ಪ.
ಗಂಗಲಿಂಗ ಮುತ್ಯ ಇಪ್ಪತ್ತು ಲೀಟರ್ ದಾರು, ಇಪ್ಪತ್ತು ಮಂದಿ ಸಂಗಟಿತ್ತು.
ಹೌದ್ರಿ.
ಬಸ್ನಂದು ಇಳಿತಿದ್ದ ಗಂಗಲಿಂಗ ಮುತ್ಯ ಪಿ ಎಸ್ ಐ ಹಿಡಿದೇ ಬಿಟ್ಟ.
ಹೌದಲ್ರಿಪ್ಪ. ಹೌದು.
ಏ ಅಜ್ಜ ಇದ್ರಾಗ ಏನಂತ ಕೇಳ್ದ ಗಂಗಲಿಂಗ ಮುತ್ಯ ಅಂದ, ಯಪ್ಪ ಇದು ಭೀಮಾ ನದಿ ನೀರವ ಅಂತ ಹೇಳ್ದ.
ಹೌದ್ರಿಪ್ಪ. ಹೌದು ಹೌದು.
ಇದು ಭೀಮಾ ನದಿ ತೀರ್ಥವ ಅಂದ.
ಹಾ.
ನೋಡ್ರಿ, ಎಲ್ಲರಿಗಿ ಸಂಶಯ ಬಂದ್ರ ತಾಳ್ಯಾರು, ಆದ್ರೆ ಪೊಲೀಸರು ಸಂಶಯ ಬಂದ್ರ ಅವ್ರು ಬಿಡುದಿಲ್ಲ.
ಏ ಹೇ ಬಿಡುದಿಲ್ರಿ ಅವರು.
ಗಾಡ್ಯಾಗ ಒಂದು ಗ್ಲಾಸ್ ಅದ ತೊಂಬರಿ ಮಕ್ಕಳೇ ಅಂದ. ತಂದ ಕಿಶನ್ ಕೊಟ್ರು.
ಹೌದ್ರಿಪ್ಪ.
ಪ್ರತ್ಯಕ್ಷವಾಗಿ ಇಪ್ಪತ್ತು ಲೀಟರ್ ನೀರು ಇದ್ದಿದ್ದು ಹೋಗಿ ಇಪ್ಪತ್ತು ಲೀಟರ್ ದಾರು ಆಯ್ತು.
ಹೌದು.
ಅವಾಗ ಹೊಳ್ಳಿ ಹೋದ ಮತ್ ಪಿ ಎಸ್ ಐ ಹೊಳ್ಳಂಟ. ಪಿ ಎಸ್ ಐ ಸಾಹೇಬ ಅಂದ ಗಂಗಲಿಂಗ ಬಾಯಿಲ್ಲ ಅಂದ.
ಹೌದ್ರಿ. ಹಾ ಹಾ.
ಅಗಳೇನು ಕುಡ್ದಿದಿ ಈಗ ನೀರು ಕುಡ್ದಿದಿ?
ಹಾ. ಹೌದ್ರಿ.
ಏ ಬರ್ಕೋ ಮಕ್ಕಳೇ ಅಂದ. ತೆಳಗ್ ಬರಿ ಕಿಸಿನ ಪಂಜಿ ಹಚ್ಬಿಟ್ರು, ಧಗ್ನ ಬೆಂಕಿ ಹಚ್ಬಿಡ್ತು.
ಹೌದು ಹೌದಲ್ರಿಪ್ಪ.
ಅವಾಗ ಪಿ ಎಸ್ ಐ ತಪ್ಪತ್ತೆ ಹೇಳಿ ಕೈ ಮುಗಿದು ತನ್ನ ಜೀಪ್ನಾಗೆ ತನ್ನ ಸಾಲುಡಿಗೆ ಬಿಟ್ಟು ಹೋದ.
ಹೌದು ಹೌದ್ರಿ.
ಅಂತ ಮಾತು ನಿಮ್ಮ ಊರಾಗ ಬಂದು ನೆಲದಾರ.
ನೆಲದಾರಿಪ್ಪ ನೆಲದಾರು.
ಇನ್ನೊಂದು ಗಂಗಲಿಂಗ ಮುತ್ಯ ಹೇಳಿದ್ರು, ಭೀಮಾ ನದಿ ದಂಡಿ ಮ್ಯಾಲೆ ಏಳು ಮಠಗಳು ಕಟ್ಕೋತೀನಿ, ಏಳು ಮಠಗಳಿಗೆ ಅಧಿಪತಿ ಆಗಿತ್ತೀನಿ ಅಂತ ಹೇಳ್ಯಾರ ಅವರು.
ಏನತ್ರಿ? ಹೌದು ಹೌದ್ರಿಪ್ಪ.
ಏಳನೇ ಮಠ ನಡೆದ, ಏಳನೇ ಮಠ ಏಳು ಮಠದಾಗ ನಂಬರ್ ಒನ್ ಮಠ ಅಂತ ಹೇಳಿ ನಾನು ದೈವಕ್ಕೆ ಕೈ ಮುಗಿದು ಹೇಳ್ತೀನಿ. ಇವತ್ತೇನು ಎಲ್ಲಾರು ಗ್ರಾಮಸ್ಥರು ಸೇರಿ ವಿಜೃಂಭಣೆ ಮಾಡಿದೆಯಲ್ಲ, ಅದೇ ರೀತಿ ಮಾಡ್ಕೋತೋರಿ, ಗಂಗಲಿಂಗಿನ ಹೆಚ್ಚಿ ಕೊಡ್ತಾನ.
ಹೌದ್ರಿ. ಹೌದು ಹೌದ್ರಿ. ಹೌದು.
ಇನ್ನೊಂದು ವಿಶೇಷತೆ ಅಂದ್ರೆ ಈ ಏಳು ಮಠದೊಳಗ ಇದ್ರೊಳಗ ಅತಿ ಹೆಚ್ಚು ಇಸ್ಲಾಂ ಧರ್ಮದವ್ರು ಭಾಗಿಯಾಗ್ತಾರೆ.
ಹೌದ್ರಿ.
ಇದು ಪುಣ್ಯಾತ್ಮ ಇದು ಅಂತ ತಿಳ್ಕೊರಿ ನೀವು.
ಹೌದು ಹೌದ್ರಿಪ್ಪ.
ಹಾ, ನಮ್ಮ ಭಾಗ್ಯದ ನಮ್ಮ ದೇವ್ರಿಗೆ ಇಸ್ಲಾಂ ಧರ್ಮದವ್ರು ಮಾಡ್ತಾರಂದ್ರೆ ನಾವು ನೀವು ಯಾಕೆ ಮಾಡ್ಲಕ್ಕ ಹೇಳಿವ್ರಿ ನೀವು?
ಹೌದು ಹೌದು.
ಬಂಜಾರ ಸಮಾಜದವ್ರು ನಮ್ಮ ದೇವ್ರ ಸೇವೆ ಮಾಡ್ತಾರ, ಇಸ್ಲಾಂ ಧರ್ಮದವ್ರು ನಮ್ಮ ಸೇವೆ ಮಾಡ್ತಾರ.
ಹೌದು ಹೌದು. ಹೌದು.
ಆದ್ರೆ ನಮ್ಮದವ್ರು ಸ ಧರ್ಮದವ್ರಿಗೆ ನಾವು ನಿಂದೆ ಆಡ್ತೇವೆ. ನಿಂದೆ ಆಡ್ಬೇಡ್ರಿ.
ಹೌದ್ರಿ ಹೌದು.
ಯಾರವ್ರು ಹಾಡ್ತೀರಂದ್ರೆ ಯಾವೇ ಸಮಾಜದವ್ರು ಹಾಡ್ಲಿ, ಅವ್ರೊಂದು ಮಾತು ಹೇಳಿದ್ರೆ ಅಗಳೇ ಒಂದವರು ಅಂತ ಮುತ್ತಿನಂತ ಮಾತು ಕೇಳಿದ್ರೆ ನಮ್ಮ ಜೀವನ ಪಾವನಾಗಿ ಹೋಗ್ತೈತೆ.
ಹೌದೌದು. ಈ ಹೌದೌದು.
ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಮಸಣಗೊಂಡ ಮಾರಯರ. ಏ ಸಾಲುಟ್ಟಿಗ್ಯಾಗ ಜನುಮಯತ್ತರ ಮಾಮೈ ಸಣಗೊಂಡ ಮಾರಯರ. ಕಂಬಾಳಿ ಬಿಸಿಯರು ಮಳೆಯ ತಂದರ,
ಕಂಬಳಿ ಬಿಜಿಯರ ಮಳೆಯ ತಂದರ,
ವಿಷ ಕುಡಿದವರು ವಿಷ ಕಾರ್ಯರ. ಸಾಲುಟ್ಟಿಗೂರ ಶರಣರ ಕ್ಷೇತ್ರ, ಅಲ್ಲಿ ಜನಶಾರ್ ಮಹಾತ್ಮರ. ಸಾಲುಟ್ಟಿಗೂರ ಶರಣರ ಕ್ಷೇತ್ರ.
ಕ್ಷೇತ್ರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಕಕ್ಕಳ ಮೇಲೆ ಸಿದ್ಲಿಂಗನ ಹುಟ್ಟುರ, ತಾಯಿ ತವರೂರ ಹಿರೇಬೇನೂರ. ಕಕ್ಕಳ ಮೇಲೆ ಸಿದ್ಲಿಂಗನ ಹುಟ್ಟುರ, ತಾಯಿ ತವರೂರ ಹಿರೇಬೇನೂರ. ಹೋಗು ರೇಲ್ವೆ ನಿಲ್ಸಿ ಪಾವರ್ ತೋರ್ಸ್ಯಾರ,
ಹೋಗು ರೈಲ್ವೆ ನಿಲ್ಸಿ ಪಾವರ್ ತೋರ್ಸರ.
ಲಚ್ಚಣ ಕೀರ್ತಿ ಮುಗುಲ ಮುಟ್ಟು ಶಾರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನಚಾರ್ ಮಹಾತ್ಮರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ.
ಇಂಡಿ ತಾಲೂಕ
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಬಂತನಳದ ಶಂಕರ್ಲಿಂಗರ, ಸಿದ್ಧಲಿಂಗಗ ಕೊಟ್ರು ಅಂಗರ. ಏ ಬಂತನಳದ ಶಂಕರ್ಲಿಂಗರ, ಸಿದ್ಧಲಿಂಗಗ ಕೊಟ್ರು ಅಂಗರ. ಅಮ್ಮೋಗ ಸಿದ್ಧನ ವರುವಿನ ಪುತ್ರ,
ಮಗ ಸಿದ್ಧನ ವರವಿನ ಪುತ್ರ,
ಬಾಳದ ತಂದೆ ನಿನ್ನ ಚರಿತ್ರ.
ಚಾರಿತ್ರ
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನಚಾರ ಮಹಾತ್ಮರ.
ಕ್ಷೇತ್ರ, ಇಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ.
ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಬೀಜ ಬಿತ್ತದೆ ಭೂಮಿ ನಾಡ್ಸ್ಯಾರ ಮಾಳಿಂಗರಾಯ ಆದೋ ಸಾಕಿರ.
ಸಾಕಿರ.
ಏ ಬೀಜ ಬಿತ್ತದೆ ಭೂಮಿ ನಾಡ್ಸ್ಯಾರ ಮಾಳಿಂಗರಾಯ ಆದೋ
ಸಾಕಿರ.
ಇಂಡಿಯ ತಾಲೂಕ ಜೇವೂರ್ ಗೌಡರ
ಇಂಡಿಯ ತಾಲೂಕ ಜೇವರ್ಗೌಡರ
ಕಾಯಮ ಹೆಸರ ಜಗದ ಗುಳುಶರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನಶರ್ಮಾತ್ಮರ.
ಚರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಚರ್ಮಾತ್ಮರ.
ಇಂಡಿ ತಾಲೂಕ
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಚರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಸಾಲುಟ್ಟಿಗೂರ ಆಯ್ತು ಜಾಯಿರ ಶಿವಯೋಗಿ ರಾಯ ಬಂದು ಅಲ್ಲಿ ನೆನದಾರ. ಏ ಸಾಲುಟ್ಟಿಗೂರ ಆಯ್ತು ಜಾಯಿರ ಗಂಗಲಿಂಗ ಮುತ್ಯ ಅವರು ಅಲ್ಲಿ ನೆನ. ಹಿರೇಬೇನೂರ ಕಲ್ಲು ಕವಿಗರ
ಬೇನರ ಕಲ್ಲು ಕವಿಗರ
ಮಿಲ್ಟ್ರಿ ಧರ್ಮರಾಜ ಬಂದು ಸಬುದಾಗ ಹಾಡ್ಯಾರ. ಭಾರತ ದೇಶ ಭಾರತ ದೇಶ ನಂಬರ್ ಒನ್ನ, ಭಾರತ ದೇಶ ಭಾರತ ದೇಶ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಅಲ್ಲಿ ಜನ ಶರ್ಮಾತ್ಮರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಕರ್ಜಗಿ ಊರ ಆಯ್ತು ಜಾಯಿರ ಬೀರ ದೇವರ ಬಂದು ಅಲ್ಲಿ ನೆನದಾರ. ಏ ಗುಬ್ಬೇಡ ಊರ ಆಯ್ತು ಜಾಯಿರ ಗಂಗ್ಲಿಂಗ ಮುತ್ಯ ಬಂದು ಇಲ್ಲಿ ನೆನದಾರ. ಹಿರೇಬೇನೂರ ಕಲ್ಲು ಕವಿಗರ
ಬೇನರ ಕಲ್ಲು ಬರದರ
ಭಾರತ ಸೈನಿಕ ಸಬುದಾಗ ಹಾಡ್ಯಾರ. ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನಶರ್ಮ.
ಜನ ಶರ್ಮ.
ಮರ ಇಂಡಿ ತಾಲೂಕು
ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಎಲ್ಲಿ ಜನ ಚರ್ಮಾತ್ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಎಲ್ಲಿ ಜನ ಚರ್ಮಾತ್ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಏ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ, ಇಲ್ಲಿ ಜನ ಚರ್ಮಾತ್ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಎಲ್ಲಿ ಜನ ಚರ್ಮಾತ್ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ. ಎಲ್ಲಿ ಜನ ಚರ್ಮಾತ್ಮರ ಇಂಡಿ ತಾಲೂಕ ಪುಣ್ಯದ ಕ್ಷೇತ್ರ.
ಹೊಲ ತೋರಿ ಹಾದಿ ಕಡೆ ಹತ್ತು ಎಕರೆ ಈ ಹೊಲ ತೊಗೊಂಡು ದೇಣೆ ಮುಟ್ಟದ ಮರದೇನೇ ಈ ಹೊಲ ಆಗ್ತತ್ ಹೇಳಿದ್ರು. ಅವಾಗ ಹನ್ನೆರಡು ಎಕರೆ ಹೊಲ ತೊಗೊಂಡಿವಿ. ಇನ್ನೊಂದು ದಿ ದೈವಕ್ಕೆ ಹೇಳ್ಬೇಕಾದಂದ್ರೆ ಇಂಡಿ ತಾಲೂಕದಾಗ, ಬಿಜಾಪುರ ಜಿಲ್ಲೆದಾಗ, ಭಾರತ ದೇಶದೊಳಗೆ ಎಲ್ಲ ಕಡೆ ಗಂಗಲಿಂಗನ ಆಶೀರ್ವಾದದಿಂದ ನಿಂಬೆಯಾಗಿ ಮಾರಾಟ ಮಾಡ್ತೀವಿ. ಈಗ ಎಷ್ಟು ಜನ ಕೂತಿರಿ ಅಷ್ಟು ಜನ ಒಂದು ದಿವಸ ನಮ್ಮ ಹೊಲಕ್ಕೆ ಬಂದು ಹೋಗ್ತಾರೆ. ಯಾರೋ ಅದು ಗಂಗಲಿಂಗನ ಆಶೀರ್ವಾದದಿಂದ ಪಾಳಿ ಹಚ್ಚಿ ನಿಂಬೆಯಾಗಿ ಒಯ್ತಾರ. ಮೊನ್ನೆ ದಿಲ್ಲಿಗೆ ಹೋಗ್ಯಾವ, ರಾಜಸ್ಥಾನಕ್ಕೆ ಹೋಗ್ಯಾವ, ಇಲ್ಲಿ ಸುತ್ತ ಹಳ್ಳಿಗೆ ಸುತ್ತೂರುಗಳಿಗೆ ಅಂತದ್ ಲೆಕ್ಕ ಇಲ್ಲ. ಅಂತ ಆಶೀರ್ವಾದ ಗುರು ಗಂಗಲಿಂಗ ನಮಗೆ ಮಾಡಿ ಹೋಗ್ಯಾನ. ಅದು ಹೇಳ್ಬೇಕಾದ್ರೆ ಭಾಳ ದೊಡ್ಡ ಚರಿತ್ರೆ ಐತಿ. ಅದಕ್ಕೆ ಹವಳು ಮುತ್ಯ ನಾವು ಹೇಳದ ಪ್ರಕಾರ ಹನ್ನೆರಡು ಎಕರೆ ಹೊಲ ತೊಗೊಂಡಿವಿ, ದೇಣೆ ಮುಟ್ಟಿತು, ಒಂದು ಅರ್ಧ ಮಡಿ ನಿಂಬಿಯಾಗಿ ಉಳಿದಿದ್ದು ತಿರುಗಾಡ್ಕೊತ ಬಂದರು. ಹಳೆ ಈ ನಿಂಬಿಯಾಗಿ ದಂಡಿಗೆ ಹೋಗೋರ್ದಾಗ ಹಾದಿ ಕಡೆ ಹೊಲ ಹೇಳ್ತತ್ತಿದ್ರು. ಹತ್ತು ಎಕರೆ ಹಾದಿ ಹಾದಿ ಕಡೆ ಹೊಲ ಇತ್ತು, ಇಂಡಿ ಸಿಂದಗಿ ನಡಬರ್ಕ ರೋಡಿಗಿತ್ತು, ಐದು ಊರಿನೊಳಗೆ ಇದು ಇತ್ತದ ಬೇಡಿಕೆ ಇತ್ತು. ನಾವು ಹೇಳ್ತಿದ್ದೆವು ಹದಿನೈದು ಲಕ್ಷ ಬಂದರು ಬಿಡುದಿಲ್ಲ, ಇಪ್ಪತ್ತು ಲಕ್ಷ ಬಂದರು ಬಿಡುದಿಲ್ಲ, ಆ ಹೊಲ ತೊಗೊಂಡೆ ತುಗ್ತಿತ್ತು. ನಾವು ಗುರುವಿಗೆ ಬೇಡ್ಕೊಳ್ಳೋರು ಎಷ್ಟರದಾಗ ಸಿಗ್ತದೆ ದೇವ್ರಂದ್ರೆ ಹತ್ತು ಬೇಡ ಹನ್ನೊಂದರದಾಗ ಮುಗಿತಿತ್ತು. ಅವ್ರು ಹೇಳೋರು, ನಾವು ಅಂತೇವು ಇಪ್ಪತ್ತರ ತನಕ ಬೀಳತ್ ನಾವು ಹೇಳ್ತಿದ್ದೆವು. ಕಡೆಗೆ ಹತ್ತು ಲಕ್ಷದಾಗ ಹತ್ತು ಎಕರೆ ಹೊಲ ನಮಗಾಯ್ತು. ಅಂತ ಪವಾಡ ಪುರುಷರಿಂದ ಇಂಡಿ ನಡುವ ಸಿಂದಗಿ ನಡುವ ಒಂದೇ ಡಾಗ ಅರವತ್ತು ಎಕರೆ ಜಮೀನಾಗ್ಯದ. ಸೊಕ್ಕಿಲೆ ಹೇಳಕತ್ತಿಲ್ಲ ನಾ ಇದು. ಯಾಕಂಪ ಅಂದ್ರೆ ಗಂಗಲಿಂಗ ಹೌಳಿಂಗ ಹೌಳ್ಗೊಂಡನ ಆಶೀರ್ವಾದ ಅದ. ಕುದುರೆ ತಿರ್ಗಾಡಿದ್ರೆ ಅವರು ಸಣ್ಣ ಮುತ್ತೆ ಹೇಳಿದ್ರು ನಮ್ಮ ಅವ್ಗ, ನಮ್ಮ ಅವನ ತಂದೆಯವ್ರವರು, ಮಗಳ ಮೂರು ಎಕರೆ ಆಸ್ತಿ ಬೇಡ್ತಿ, ಮೂರು ಎಕರೆ ಎಲ್ಲ ಕೂರಿಗಟ್ಲೆ ಕೊಟ್ಟಿನಿ, ಒಂದು ಕುದುರೆ ಸುತ್ತಾಕ್ರೆ ದಮ್ಮಿ ಬರಬೇಕು ಅಟ್ ಆಸ್ತಿ ಕೊಟ್ಟಿನಿ ಅಂತ ಹೇಳಿದ್ರು. ಇವತ್ತಿಗೆ ಅರವತ್ತು ಎಕರೆ ಜಮೀನಾಗೈತಿ. ಇಂಡಿ ತಾಲೂಕದಾಗ ಮ್ಯಾಕ್ಸಿಮಮ್ ಎಲ್ಲರೂ ನಿಂಬಿಯಾಗಿ ಒಯ್ದವ್ರು ಅದಾರ, ಈ ಊರಾಗನು ಬಂದು ಒಯ್ದವ್ರು ಅದಾರ, ನೋಡ್ಯಾರ ಹೊಲ ಎಲ್ಲ. ಹಂಗ ಹವಳು ಮುತ್ಯ ನಾವು ಕೂಡ ಎಲ್ಲಿ ಹೋಗಿದ್ರು ಹಿಡ್ಕಲ್ ಗ್ರಾಮ, ಹಿಡ್ಕಲ್ ಗ್ರಾಮಕ್ಕೆ ಹೋಗಿದ್ದೆವು. ಅಲ್ಲಿ ಲಕ್ವಾ ಹೊಡೆದಂಥವ್ರಿಗೆ ಠೀಕ್ ಮಾಡ್ತಾರೆ. ಆ ದವಾಖಾನಿಗೆ ಹೋಗಿದ್ದೆವು. ನಮ್ಮ ಅತ್ತೆಯವರು ಹವಳು ಮುತ್ಯನ ಮನೆಯವರು, ನಾವು ಅವರೆಲ್ಲರೂ ಸೇರಿ ಅಲ್ಲಿ ಹೋಗಿದ್ದೆವು. ಹವಳು ಮುತ್ಯನ ಮನೆಯವರು ನಾವು ಮತ್ತು ಹವಳು ಮುತ್ತೆ ಹೋಗಿದ್ದೆವು. ಇಲ್ಲಿ ಹಳ್ಳೂರು ಸಿತ್ತಪ್ಪ ಮಾಸ್ತರ್ ದೊಡ್ಡ ಕಲಾವಂತರು, ಅವರು ಕೂಡ ಬಂದಿದ್ದರು ಮುತ್ಯನ ಪವಾಡ ಕೇಳಿ. ಅದ್ರಾಗ ಕೊಟ್ಟಲಿಗೆತ್ತಿ ಬರ್ತದ, ಅಲ್ಲಿ ಅಥಣಿ ತಾಲೂಕದಾಗ ಕೊಟ್ಲಿಗೆ ಬರ್ತದ. ಅವ್ರ ತಂದೆ ಅವನ ಹುಡುಗನ ಹೆಸರು ತರಕ ಹರಿದೀನಿ ರೀ. ಆ ಹುಡುಗಗೆ ತೊಗೊಂಡು ಹದಿನೈದು ದಿನ ದವಾಖಾನೆ ಮಿರಾಜ್ ದವಾಖಾನೆಗೆ ಅಡ್ಮಿಟ್ ಇದ್ರು, ಆದರೂ ಆರಾಮಾಗಿತ್ತಲ್ಲ. ಅಲ್ಲಿದ್ ಕಿತ್ಕೊಂಡು ಅವನು ಸರಿ ಟೈಮ ಹಿಡ್ಕಲ್ ಗ್ರಾಮಕ್ಕೆ ಬಂದ.
ನಾವು ಸತ್ಯಪ್ಪ ಮಾಸ್ತರು ಆ ಹುಡುಗ ಮತ್ತು ಹವಳು ಮುತ್ತೆ ಮಾತಾಡ್ಕೊಂಡು ಕೂತಿದ್ದೆವು. ಆಳಾಗ ಅವ್ರಿಗೇನು ಗೊತ್ತಾಗಲಿಲ್ಲ. ಎಂಟರ ನಂತರ ಹವಳು ಮುತ್ತೆ ಬಂದರು, ಹಳ್ಳೂರು ಸತ್ಯಪ್ಪ ಮಾಸ್ತರ್ ಬಂದರು. ಹಳ್ಳೂರು ಸತ್ಯಪ್ಪ ಮಾಸ್ತರ್ ಯಾಕಂದ್ರೆ ಆ ಹುಡುಗನ ತಂದಿನ ಕೂಡ ಹಾಡಿಕೆ ಮಾಡಿದಂತ ಅವ್ರಿಗೆ ಅವ್ರಿಗೆ ಪರಿಚಯ. ಏನಾಗ್ಯದ ಅಂತ ಕೇಳ್ದ, ಯಪ್ಪ ಮಗನಿಗೆ ಹದಿನೈದು ದಿನ ಆಯ್ತು ಅಡ್ಮಿಟ್ ಮಾಡಿದೀನಿ, ಕಾಲು ಹೋಗ್ಯಾವ, ಅಚಾನಕ್ಕೆ ಕಾಲು ಹೋಗ್ಯಾವ, ಆದರೂ ಕಾಲು ಬರ್ಲಕ್ಕೆ ಇರಲಿಲ್ಲ, ಹದಿನೈದು ದಿನ ಅಡ್ಮಿಟ್ ಆದ್ಮೇಲೆ ಇಲ್ಲಿ ತಂದಿನಂದ. ಎಂಥ ಹುಚ್ಚಿದೇವು ಕಲಿಯುಗದೊಳಗಿನ ನಡೆದಾಡೋ ದೇವರು, ಕಣ್ಣಿಗೆ ಕಾಣೋ ದೇವರು, ನಿನ್ನ ಮಗಲು ಕುತ್ತೆ ಮಾತಾಡದ ಪಾದಿಗೆ ಬೀಳು ಹೆಂಗಾತು ನೋಡತ್ ಹೇಳಿದ್ರು. ದವಾಖಾನೆಗೆ ಹೋದೆವು, ಡಾಕ್ಟರ್ ಬಂದು ನೋಡಕ್ಕೆ ಅಡ್ಡ ಹಾಕಿದ್ರು ಹುಡುಗುಗ. ಹವಳು ಮುತ್ತನ ಮನೆಯವ್ರು ಹೇಳಿದ್ರು, ಯಪ್ಪ ಹವಳು ಮುತ್ತೆ ಹಸ್ತಿಟ್ಟ ಒಂಜಾರ ಎದ್ದು ನಡೆದು ತಿರ್ಗಾಡುವಪ್ಪ ಅಂತ ಹೇಳ್ದ. ಒಂದೇ ತಾಸನಾಗ ಹಿಂಗೆ ಚಟಕನ ಎದ್ದು ಕೂತ್ ಹುಡುಗ ನಲ್ಲಿಗೆ ಇಬ್ರು ಕೂಡ ಹಿಡಿತಿದ್ರು. ಹುಡುಗ ಒಂದೇ ತಾಸನಾಗ ಎದ್ದು ಓಡಾಡಕ್ಕೆ ಚಾಲು ಮಾಡ್ತು. ಮಹೇಶ್ ಕಟ್ಟಿಮನಿ ಅಂತ ಹೇಳಿ ಇನ್ನಾದರೂ ಕೊಟ್ಟಲಿಗೆ ಊರವ್ರ ಅದರ ಹತ್ತಿನ ತಾಲೂಕದಾಗ ಹೋಗಿ ಕೇಳಿದ್ರೆ ಕೇಳ್ಬೋದು. ಅಂಥವ್ರು ಪವಾಡ ಭಾಳ ಅದ. ಪವಾಡ ಹೇಳತ್ ಹೇಳಿರಿ. ಮುಂದಿನ ಜಾತ್ರೆಗೆ ಕರ್ಸೂರು ಬರ್ತೀವಿ, ಕರ್ಸಲಿದ್ರೆ ಬರ್ತೀವಿ. ಗಂಗಲಿಂಗ ಮುತ್ತಂದು ನಾವು ನೀವು ಕೂಡಿ ಹೆಚ್ಚಿಗೆ ಸೇವಾ ಮಾಡೋಣ ಅಂತ ಹೇಳಿ ದೈವಕ್ಕೆ ಕೇಳ್ತೀನಿ ನೀವು.
ಶ್ರೀ ಗುರು ಗಂಗಲಿಂಗ ಮಹಾರಾಜ್ ಕಿ, ಶ್ರೀ ತಾಯಿ ನಾಗಮ್ಮ ತಾಯಿ ಮಹಾರಾಜ್ ಕಿ, ಶ್ರೀ ಹವಳಪ್ಪ ಮಹಾರಾಜ್ ಮಹಾರಾಜ್ ಕಿ.